ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ನಾನು ನೋಡಿ ನಮ್ಮ ಹಳೆ ಏರಿಯಾ, ಹಳೆ ಮನೆ ಕಡೆ ಹೋಗೋಣ ಅಂತ ಹೊರಟಿದ್ದೀನಿ. ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಹಾಗಾಗಿ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೊರಟಿದ್ದೀನಿ. ಬನ್ನಿ ನನ್ನೊಟ್ಟಿಗೆ ನೀವು ಹೋಗಿ ಸುತ್ಕೊಂಬರೋಣ. ನೋಡಿ, ಇಲ್ಲಿ ನಮ್ಮ ಊರಿನ ಅರಳಿಕಟ್ಟೆ, ಅಂದರೆ ಅರಳಿಕಟ್ಟೆ ನಾಗರಕಟ್ಟೆ. ಇಲ್ಲಿ ನಮಸ್ಕಾರ ಮಾಡಿಕೊಂಡು ಮುಂದೆ ಸಾಕ್ತೀನಿ ನಾನು. ಎಷ್ಟು ತಂಪಾಗಿದೆ ಇಲ್ಲಿ ಗೊತ್ತಾ? ಈ ಏರಿಯಾಕ್ಕೆ ಬಂದರೆ ಒಂಥರ ತಂಪು, ಒಂಥರ ಗಾಳಿ, ಒಂದು ಖುಷಿ. ನೋಡಿ ಹೋಗ್ತಾ ಇದ್ದೀನಿ. ಹಾಗೆ ಸುಮಾರು ಅರ್ಧ ಕಿಲೋಮೀಟ್ರ್ ಆಗುತ್ತೆ ನಾವು ಇರೋಲ್ಲಿಗೂ ಮತ್ತು ಈ ಒಂದು ಏರಿಯಾಕ್ಕೂ. ಹಾಗೆ ನಡ್ಕೊಂಡು ಯಾವುದು ಗಾಡಿ ಇಲ್ಲ ಸದ್ಯ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಸುತ್ತ ಪರಿಸರ ನೋಡಿ, ಮಳೆ ಹೊಯ್ದು ಹೊಯ್ದು ಎಷ್ಟು ಚೆನ್ನಾಗಿದೆ. ಹಾಗೆ ನಮ್ಮ ಊರಿನ ಕ್ಲಬ್ಬು, ಜೆಂಟ್ಸ್ ಕ್ಲಬ್, ಅಂದರೆ ಆಟ ಎಲ್ಲ ಆಡಲಿಕ್ಕೆ ಹೋಗ್ತಾರೆ, ಕೇರಮ್ ಎಲ್ಲ ಆಡಲಿಕ್ಕೆ. ಮತ್ತೇನು ಮಾಡೋದಿಲ್ಲ ಅಲ್ಲಿ, ಬರೀ ಕೇರಮ್ ಮಾಡೋದಷ್ಟೇ. ಕೇರಮ್ಮು ಮತ್ತು ಏನು ಕೇರಮ್ ಮಾಡಿಕೊಂಡು ಬರ್ತಾರೆ. ಹಾಗೆ ಇಲ್ಲಿ ಬಂದರೆ ಪೋಸ್ಟ್ ಆಫೀಸ್ ಹತ್ರ ಬಂದೆ ನಾನು. ನಮ್ಮೂರಿನ ಪೋಸ್ಟ್ ಆಫೀಸ್ ಕಾಣಿಸ್ತಾ ಇದೆಯಲ್ಲ, ಪೋಸ್ಟ್ ಆಫೀಸ್ ಹತ್ರ ಬಂದೆ. ನೋಡಿ ಎಷ್ಟು ಗ್ರೀನರಿ ಇದೆ ಅಲ್ವಾ, ಎಷ್ಟು ಚೆನ್ನಾಗಿದೆ. ಇದೇ ಇಲ್ಲಿ ಇದೇ ಪ್ಲೇಸಲ್ಲಿ ಬೆಲ್ ಬಟನ್ ಬೆಲ್ ಬಟಮ್ ಅಂತ ಪಿಕ್ಚರ್ ತೆಗೆದಿರಲ್ಲ, ಬೆಲ್ ಬಟಮ್ ಆ ಪಿಕ್ಚರ್ ತೆಗೆದಿದ್ದು ಇದೆ ಇಲ್ಲೇ ಜಾಗದಲ್ಲಿ. ಹೀಗೆ ಸುತ್ತಮುತ್ತ ಎಲ್ಲ ತೆಗೆದಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ, ತೋರಿಸ್ತೀನಿ ವ್ಯೂ. ಇಲ್ಲಿ ನಿಂತ್ಕೊಂಡ್ರೆ ಸುತ್ತ ಕಾಣಿಸುತ್ತೆ ನಿಮಗೆ. ಇದು ಜಿಮ್ಮು ಕೋರ್ಟು, ಶಟ್ಲ್ ಕೋರ್ಟು ಮತ್ತು ಜಿಮ್ ಮಾಡೋದು ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ತೋರಿಸ್ತೀನಿ ರೀ. ಇಲ್ಲಿ ಮೇಲೆ ಹತ್ತು ಬಂದರೆ ಎಲ್ಲ ಕಾಣಿಸುತ್ತೆ ನೋಡಿ. ಇದು ಶಟ್ಲ್ ಕೋರ್ಟು ಮತ್ತು ಅದರಲ್ಲೇ ಜಿಮ್ಮಿಂಗ್ ಇದೆ ಜೆಂಟ್ಸಿಗೆಲ್ಲನೇ. ಇದೆಲ್ಲ ಕೆಲವು ಮನೆಗಳೆಲ್ಲ ಹಾಳು ಬಿದ್ದಿದೆ, ತುಂಬ ಮನೆಗಳು ಹಾಳಾಗಿದೆ. ಯಾಕಂದರೆ ಹೊಸ ಮನೆ ಕಟ್ಟಿದ ತಕ್ಷಣ ಹಳೆ ಮನೆಗೆ ಯಾರೂ ಹೋಗೋದಿಲ್ವಲ್ಲ. ಹಾಗೆ ಹೇಗೆ ಕಾಣಿಸ್ತಿದೆ ನೋಡಿ. ಅಲ್ಲಿ ಯಾರೋ ನನಗೆ ಬಾಯ್ ಮಾಡ್ತಾ ಇದ್ದಾರೆ. ಶಟ್ಲ್ ಕೋರ್ಟು ಮತ್ತು ಜಿಮ್ಮು ಎರಡು ಒಟ್ಟಿಗೆ ಇರೋದದು ಅದರಲ್ಲಿ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ವ್ಯೂಸ್ ಕಾಣ್ತಿದೆ ಅಂತ. ಎಲ್ಲಿ ನೋಡಿದರೂ ಹಸಿರು, ಎಲ್ಲಿ ನೋಡಿದ್ರೂ ಗ್ರೀನರಿ. ಒಂದು ನೋಟ ನೋಡಿ ಮೇಲ್ಗಡೆ ಅಲ್ಲಿ ನಮಗೆ ಒಬ್ಬರು ಫ್ರೆಂಡು ಬಾಯ್ ಅಂತಿದ್ದಾರೆ, ಹಾಯ್ ಬಾಯ್ ಅಂತಿದ್ದಾರೆ ಅಲ್ಲಿ ಮೇಲೆ ನಿಂತ್ಕೊಂಡು. ಹಾಗೆ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಹಾಗೆ ಮುಂದೆ ಹೋಗುವ, ಮುಂದೆ ಸಾಗುವ ನಾವು. ಸಾಗಿ ಸಾಗಿ ಹೋಗಿ ಹೋಗಿ ಫ್ರೆಂಡ್ ಮನೆಗೆ ಹೋಗ್ತಿದ್ದೀನಿ. ಬನ್ನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಹೇಗಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ? ಇಲ್ಲಿ ನೋಡಿ, ಎಲ್ಲ ಮನೆ ಹಾಳು ಬಿದ್ದಿದ್ದು, ಎಲ್ಲ ಕೆಡವಿ ಹಾಕೋದು ಇಲ್ಲ, ಹಾಗೆ ಇಟ್ಟಿದ್ದಾರೆ. ಅಲ್ಲೆಲ್ಲ ಮೇಲೆಲ್ಲ ಕಾಣಿಸ್ತಿದೆ ನೋಡಿ ಒಂದಿಷ್ಟು ಮನೆಗಳು ಎಲ್ಲ. ಮೊದಲೆಲ್ಲ ಇಲ್ಲಿ ತುಂಬ ಜನ ಇದ್ದರು, ತುಂಬ ಜನ ಅಂದರೆ ತುಂಬ ಗಿಜಿ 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 ಅಂತಿತ್ತು ಈ ಏರಿಯಾ. ಇವಾಗ ಈ ಏರಿಯಾದಲ್ಲಿ ಜನಗಳು ಭಾಳ ಕಡಿಮೆ ಇದ್ದಾರೆ, ಇದ್ದಾರೆ ಸ್ವಲ್ಪ ಇದ್ದಾರೆ. ಮನೆಯೆಲ್ಲ ಹಾಳು ಬಿದ್ದಿದೆ. ಇಲ್ಲಿ ಬನ್ನಿ, ಇಲ್ಲೊಂದು ತೋರಿಸ್ತೀನಿ ದೇಗುಲ. ಕೈ ಮುಗಿದು ಒಳಗೆ ಬಾ ಅಂತ ಬೋರ್ಡ್ ಹಾಕಿದ್ದಾರೆ ಅವರು. ಚರ್ಚು, ಚಿಕ್ಕದಾದಂಥ ಚರ್ಚು ಕಾಣಿಸ್ತಿದೆ ಅಲ್ವಾ ಚರ್ಚು. ತಿರುಗಿ ನೋಡಿದರೆ ಕೈ ಮುಗಿದು ಒಳಗೆ ಬಾ ಅಂತ ಅಲ್ಲಿ ಬರೆದಿದ್ದಾರೆ ನೋಡಿ, ಕಾಣಿಸ್ತಿದೆ ಅಲ್ವಾ. ಯೇಸು ಸ್ವಾಮಿಗೆ ನಮಸ್ಕಾರ ಮಾಡ್ಕೊಳ್ಳಿ ಇವಾಗೆಲ್ಲರೂ. ನಾನು ನಮಸ್ಕಾರ ಮಾಡಿಕೊಂಡೆ. ನಾನಿಲ್ಲಿ ಯಾವಾಗ ಓಡಾಡುವಾಗ ಯೇಸು ಸ್ವಾಮಿಗೂ ನಮಸ್ಕಾರ ಮಾಡ್ಕೊಂಡು ಹೋಗ್ತೀನಿ. ಎಲ್ಲ ದೇವರು ಒಂದೇ ಅಲ್ವಾ, ಈಶಾ ಯೇಸು ಎಲ್ಲ. ಹಾಗೆ ನೀರು ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ. ನೀವು ಈ ಮಲೆನಾಡಿನಲ್ಲಿ ಎಲ್ಲೇ ಹೋದರೂ ನೀರು ಹರಿಯೋದು ಮಾತ್ರ ತಪ್ಪೋದಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಹರಿತಾ ಇದೆ ತೋಟ. ಹಾಗೆ ಬಂದೆ ನಮ್ಮ ಹಳೆ ಮನೆ ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಕೋಳಿ ಎಲ್ಲ ಸಾಕ್ಕೊಂಡಿದ್ದಾರೆ ಕೆಲವು ಹಳ್ಳಿ ಮನೆಗಳು. ಇದೇ ಮನೆ ನಾವು ಇದ್ದಿದ್ದು, ಮೊದಲು ಇದ್ದಿದ್ದು ಇದೇ ಮನೆ. ಇಲ್ಲೆಲ್ಲ ನನ್ನ ಗಿಡಗಳಿತ್ತು, ಇವಾಗ ಯಾವುದು ಗಿಡಗಳು ಇಲ್ಲ ನೋಡಿ, ಎಲ್ಲ ತಗೊಂಡೋಗಿದ್ದೀರಲ್ಲ. ಹಾಗಾಗಿ ಇದೇ ಮನೆ. ನಾನು ಈ ಮನೆದು ವಿಡಿಯೋ ಫುಲ್ ಹಾಕಿದ್ದೀನಿ ಒಮ್ಮೆ ನೋಡಿ. ಇದೇ ಮನೆ, ಈ ಮನೇಲಿ ಇದ್ದಿದ್ದು ನಾವು. ಇವಾಗ ಹೇಗಾಗಿದೆ. ಹಾಗೆ ಇಲ್ಲಿ ಹಳೆ ಮನೆ ಅಲ್ವಾ, ಹಾಗೆ ಅಲ್ಲಿದ್ದಂಥ ಫ್ರೆಂಡ್ಸನ್ನೆಲ್ಲ ಮಾತಾಡ್ಸ್ಲಿಕ್ಕಂತ ಬಂದಿದ್ದೆ ನಾನು. ನೋಡಿ ಎಲ್ಲ ಮನೆಗಳು ಹೇಗೆ ಕಾಣಿಸ್ತಿದೆ. ನನ್ನ ಮಗಳು ಹೇಳ್ತಾಳೆ ಸೀದೋಗಿದೆ ಅಂತ. ಇಲ್ಲಿ ಪಾರ್ಕ್ ಮಾಡಲಿಕ್ಕಂತ ನಮಗೆ ಆಟ ಆಡಲಿಕ್ಕೆ ಮಕ್ಕಳಿಗೆ ಪಾರ್ಕ್ ಮಾಡಲಿಕ್ಕಂತ ಜಾಗ ಮಾಡಿಟ್ಟಿದ್ದಾರೆ. ಬಟ್ ಇನ್ನೂ ಮಾಡಲಿಲ್ಲ ಅದು, ಹಾಗೆ ನೆನೆಗುದಿಯಲ್ಲಿ ಇದೆ, ಯಾವಾಗಾಗುತ್ತೋ ಗೊತ್ತಿಲ್ಲ ಅಲ್ವಾ. ಎಷ್ಟು ಹಸಿರು ತೋಟ ಎಲ್ಲ ಕಾಣ್ತಿದೆ. ಖುಷಿ ಖುಷಿ ಒಂದು ಏನೋ ಅಂದರೆ ನಾವಿಲ್ಲಿ ಇದ್ವಿ, ಎಷ್ಟು ವರ್ಷ ಇದ್ವಿ ಗೊತ್ತಾ, ಅಂದರೆ ಒಂಥರ ಖುಷಿ. ಇಲ್ಲಿ ಫ್ರೆಂಡ್ ನೋಡಿ ಮೇಲೆ ನಿಂತ್ಕೊಂಡು ಬಾಯ್ ಹಾಯ್ ಅಂತಿದ್ದಾರೆ, ಹಾಯ್ ಬಾಯ್ ಅಂತಿದ್ದಾರೆ. ಎಲ್ಲ ನಿದ್ರೆ ಮಾಡಿ ಎದ್ದಿರ್ತಾರಾ. ಇದು ತುಂಬ ಮಳೆ ಅಲ್ವಾ, ಹಾಗಾಗಿ ಮನೆಗಳಿಗೆಲ್ಲ ಹೊರಗಡೆ ಈ ಥರ ಆಗಿರುತ್ತೆ, ಒಳಗಡೆ ತುಂಬ ಚೆನ್ನಾಗಿದೆ. ಹಾಗೆ ಫ್ರೆಂಡ್ ಮನೆ ಒಳಗೆ ಹೋಗೋಣ. ಒಳಗೆ ಬಂದೆ ನಾನು. ನೋಡಿ ಬಾಗಿಲಿಗೆ ಎಷ್ಟು ಚಂದ ರಂಗೋಲಿ ಹಾಕಿದ್ದಾರೆ ನಮ್ಮ ಫ್ರೆಂಡು. ಅವರು ಒಳಗಿದ್ದಾರೆ, ನಾನು ಸೀದಾ ಮೊಬೈಲ್ ಹಿಡ್ಕೊಂಡು ಬಂದೆ, ವಿಡಿಯೋ ಮಾಡ್ಕೋಂತ ಬಂದೆ. ದೊಡ್ಡದೊಂದು ಟಿ ವಿ ಇಟ್ಟಿದ್ದಾರೆ.
ಎಲ್ಲ ತೊಳೆದಾಕಿದ್ದಾರೆ, ಕಾಟ್ ಮೇಲಿಂದೆಲ್ಲ ತೊಳೆದಾಕಿದ್ದಾರೆ, ಬೆಡ್ ಸ್ಪ್ರೆಡ್ಡು ಎಲ್ಲ ತೊಳೆದಿದ್ದಾರೆ. ಹಾಗಾಗಿ ಹಬ್ಬ ಬಂತಲ್ವಾ, ಎಲ್ಲ ನೀಟ್ ಮಾಡ್ತಾ ಇದ್ದಾರೆ. ಎಲ್ಲ ತೊಳೆದು ತೊಳೆದು ಇಟ್ಟಿದ್ದಾರೆ. ನಾನು ಸುಮ್ಮನೆ ಅದು ಅವ್ರಿಗೆ ಗೊತ್ತಿಲ್ದಂಗೆ ಸುಮ್ಮನೆ ತಕ್ಕೊಂಡೆ. ತೊಟ್ಟಿಲು, ಪಾಪು ತೊಟ್ಟಿಲು ಕೂಡ ಇದೆ ಅಲ್ಲಿ. <laughs> ಎಷ್ಟು ಚೆನ್ನಾಗಿದೆ ಅಲ್ವಾ, ಖುಷಿ ಆಗುತ್ತೆ ಅದನ್ನು ನೋಡಿ. ಹಾಗೆ ಇಲ್ಲಿ ಬಂದೆ ಅಡುಗೆ ಮನೆಗೆ. ಅಡುಗೆ ಮನೆಯಲ್ಲಿ ಸ್ವಲ್ಪ ಥಂಡಿ ಬಂದಿದೆ, ಎಲ್ಲ ಚೆನ್ನಾಗಿ ಜೋಡಿಸ್ಕೊಂಡಿದ್ರು ಅವರು. ಇವಾಗ ಇನ್ನೆಲ್ಲ ಹಬ್ಬಕ್ಕೆ ತೊಳೆದು ಕ್ಲೀನ್ ಮಾಡ್ತಾರೆ. ಹಾಗೆ ಇಲ್ಲಿ ಬಂದೆ ಮನೆಗೆ, ಹೊರಡ್ತೀನಿ ಇವಾಗ ಸ್ವಲ್ಪ ಹೊತ್ತಿಗೆ ಮನೆಗೆ ಹೊರಡ್ತೀನಿ. ಅಲ್ಲಿ ನೋಡಿಕೊಂಡು ಈ ರೂಮಿಗೆ ಹೋಗೋಣ ಹೋಗೋಣ ಅಷ್ಟೊತ್ತಿಗೆ ಅವ್ರ ಮಗ ಮಲಗಿದ್ದ, ಹಾಗೆ ಬಂದೆ. ಇದು ನೋಡಿ ನನ್ನ ಮಗ ತಂದಿದ್ದು ಲೈಟ್ರು, ಗ್ಯಾಸ್ ಲೈಟ್ರು. ಎಷ್ಟು ಚೆನ್ನಾಗಿದೆ ಅಲ್ವಾ, ಇಷ್ಟು ಉದ್ದ ಇದೆ, ತುಂಬ ಉದ್ದ ಇದೆ. ಇದು ಹೇಗೆ ಬೇಕಾದ್ರೂ ಫೋಲ್ಡ್ ಮಾಡ್ಬೋದು. ಇದು ಒಂದು ಬಟನ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲೊಂದು ಬಟನ್ ಕೊಟ್ಟಿದ್ದಾರೆ. ಇಲ್ಲಿ ಚಾರ್ಜರ್ ಕೊಟ್ಟಿದ್ದಾರೆ, ಚಾರ್ಜಿಂಗ್ ಮಾಡಲಿಕ್ಕೆ ಚಾರ್ಜರ್ ಇದೆ ನೋಡಿ ಇಲ್ಲಿ, ಇಲ್ಲಿ ಇಲ್ಲಿ ಚಾರ್ಜ್ ಚಾರ್ಜ್ ಹಾಕ್ಕೊಳ್ಳೋದು, ಇದು ಚಾರ್ಜ್ ಮಾಡ್ಕೊಳ್ಳೋದು ಚಾರ್ಜರ್. ಇಲ್ಲಿ ಬಟನ್ ಇದನ್ನು ಹೀಗೆ ಒತ್ಕೋಬೇಕು, ಮೇಲೆ ಕೆಳಗೆ ಮೂರು ಇದು ಕಾಣಿಸ್ತಿದೆಯಲ್ಲ, ಇದರಲ್ಲಿ ಲೈಟ್ ಹತ್ಕೊಳ್ಳುತ್ತೆ. ಈಗ ಮಾಡಿದರೆ ಕಾಣಿಸುತ್ತಲ್ಲ. ಇವಾಗ ನಾವು ಗ್ಯಾಸನ್ನು ಆನ್ ಮಾಡೋದು ಈ ಬಟನಲ್ಲಿ ಆನ್ ಮಾಡಿದರೆ ಈ ಥರ ಬೆಂಕಿ ಹತ್ಕೊಳ್ತೀವಿ. ಎಷ್ಟು ಈಸಿ ಗೊತ್ತಾ ನೋಡಿ, ಕಾಣಿಸುತ್ತೆ ಇಲ್ಲಿ ನೋಡಿ, ಈ ಥರ ಹತ್ಕೊಂಡ್ಬಿಡುತ್ತೆ ಪಟ್ ಅಂತ. ತುಂಬ ಖುಷಿ ಆಯಿತು. ಮತ್ತು ಇದನ್ನ ಫೋಲ್ಡ್ ಮಾಡ್ಬೋದು ನೀವು, ಸ್ಟ್ರೈಟ್ ಇಟ್ಕೋಬೋದು, ಫೋಲ್ಡಿಂಗ್ ಮಾಡ್ಕೋಬೋದು, ನಮ್ಮ ಕಡೆನಾರು ತಿರ್ಸ್ಕೋಬೋದು, ಆ ಕಡೆನಾರು ತಿರ್ಸ್ಕೋಬೋದು. ಅಷ್ಟು ಚೆನ್ನಾಗಿದೆ, ನನಗೆ ತುಂಬ ಖುಷಿ ಆಯಿತು. ಎಷ್ಟು ಕೊಟ್ಟಿದ್ದಾನೆ ಏನು ಅಂತ ಗೊತ್ತಿಲ್ಲ, ನನ್ನ ಮಗ ತಂದಿರೋದು. ಚಾರ್ಜ್ ಇಲ್ಲ ಅಂದರೆ ಚಾರ್ಜ್ ಮಾಡ್ಕೋಬೋದು ನೋಡಿ. ಈಗ ಬೆಂಡ್ ಮಾಡ್ಬೋದು ನೋಡಿ, ನನ್ನ ಕೈಯಲ್ಲಿ ಒಂದು ಮೊಬೈಲ್ ಹಿಡ್ಕೊಂಡಿದ್ದೆಲ್ಲ ಹಾಗೆ ನೆಲದಲ್ಲಿ ಬೆಂಡ್ ಮಾಡ್ತಾಯಿದ್ದೀನಿ. ಈ ಥರ ಬೆಂಡ್ ಆಯಿತು. ಇನ್ನೂ ಯಾವ ಕಡೆ ಬೇಕಾದ್ರೂ ಬೆಂಡ್ ಆಗುತ್ತೆ, ಇದು ಫೋಲ್ಡ್ ಆಗುತ್ತೆ. ಹಾಗೆ ಖಾಲಿ ಆಯಿತು ಅಂದವಾಗ ಚಾರ್ಜ್ ಮಾಡ್ತಾಯಿದ್ರೆ ಆಯಿತು, ಸ್ವಲ್ಪ ಸ್ವಲ್ಪ ಕರೆಂಟ್ ಚಾರ್ಜ್ ಕೊಡೋದು. ಒಂಥರ ಚೆನ್ನಾಗಿದೆ ಅಲ್ವಾ, ಹೇಗೆ ಹಚ್ಚುತ್ತೆ ನೋಡಿ, ಈಸಿಯಾಗಿ ಪಟ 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 ಹೊಡೆಯೋದು ಬೇಡ, ಏನು ಬೇಡ. ಇನ್ನೊಂದು ತಂದಿದ್ದಾನೆ ನೋಡಿ, ಇನ್ನೊಂದು ದಿನ ತೋರಿಸ್ತೀನಿ ನಾನು ನಿಮಗೆ. ಇನ್ನೊಂದು ತಂದಿದ್ದಾನೆ ನನ್ನ ಮಗ, ಅದನ್ನು ತೋರಿಸ್ತೀನಿ ಇದಾದಮೇಲೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಅದನ್ನು ಕೂಡ ನೋಡಿ. ಇದು ಯಾರಿಗೆಲ್ಲ ಗೊತ್ತು, ಯಾರಿಗೆಲ್ಲ ಗೊತ್ತು ಅಂತ ಹೇಳಿ. ಲ್ಯಾಂಪು, ಲ್ಯಾಂಪಲ್ಲ ಲಾಟಿನ, ಲ್ಯಾಂಪಲ್ಲ ಲಾಟಿನ, ಇದು ಲಾಟಿನ ಅಂತ ಹಳ್ಳಿಯಲ್ಲೆಲ್ಲ ಅವಾಗ ದೊಡ್ಡ ದೊಡ್ಡ ಸಿಕ್ತಿತ್ತು, ದೊಡ್ಡ ದೊಡ್ಡ. ನಾವು ಚಿಕ್ಕವ್ರು ಇರ್ತಾಯಿಲ್ಲ, ಕರೆಂಟ್ ಇರಲಿಲ್ಲ, ತುಂಬ ಚಿಕ್ಕವ್ರು ಇರ್ತಾ ಕರೆಂಟ್ ಇರಲಿಲ್ಲ ನಮ್ಮ ಹಳ್ಳಿಯಲ್ಲಿ. ಅವಾಗ ಈ ಥರದ್ದು ದೊಡ್ಡ ದೊಡ್ಡದು ಇಡೋರು, ಇಡೀ ಮನೆಗೆ ಒಂದು ಇಟ್ಬಿಟ್ರೆ ಇಡೀ ಮನೆಗೆ ಬೆಳಕು. ಅಷ್ಟು ಇದು ಚಿಕ್ಕದಿದೆ, ಇದು ನೋಡಿ ನೈಟ್ ಹಾಕ್ಕೋಬೋದು, ಇದನ್ನು ನೈಟ್ ಆನ್ ಮಾಡ್ಕೋಬೋದು, ತುಂಬ ಬೆಳಕು ಬೇಡ ಅಂದರೆ. ಹಾಗೆ ಒಂದೊಂದೇ ಸ್ಟೆಪ್ಪು ಜಾಸ್ತಿ ಮಾಡ್ತಾ ಹೋಗೋದು. ಹೀಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಅಲ್ವಾ, ಎಷ್ಟು ಚೆನ್ನಾಗಿದೆ.
ನಾಲ್ಕು ಸ್ಟೆಪ್ ಇದೆ ಇದರಲ್ಲಿ. ಕರೆಂಟ್ ಇಲ್ದಾಗಿದ್ದಾಗ ಇದನ್ನು ಚಾರ್ಜ್ ಮಾಡಿ ಇಟ್ಕೊಂಡ್ರೆ ಕರೆಂಟ್ ಹೋಗಿರುತ್ತಲ್ಲ, ಆವಾಗ ಇದನ್ನು ಆನ್ ಮಾಡ್ಕೋಬೋದು. ಅಡುಗೆ ಮನೆಯಲ್ಲಿ ಎಲ್ಲರೂ ಇಟ್ಕೋಬೋದು. ಆಫ್ ಮಾಡ್ತಾ ಹೋಗ್ತೀನಿ, ಒಂದೇ ಸ್ಟೆಪ್ ಕಡಿಮೆ ಮಾಡ್ತಾ ಹೋಗ್ತೀನಿ ನೋಡಿ, ಫುಲ್ಲು ಆಫ್ ಆಯಿತಾ. ಯಾರಿಗೆಲ್ಲ ಇಷ್ಟ ಆಯಿತು, ಇಷ್ಟ ಆದರೆ ಕಮೆಂಟ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾನು ಹಾಕುವಂಥ ವಿಡಿಯೋದು ನೋಟಿಫಿಕೇಷನ್ ಎಲ್ಲದು ಬರುತ್ತೆ ನಿಮಗೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್ ಬಾಯ್ ಮುದ್ದು ಫ್ರೆಂಡ್ಸ್.